ಸರ್ವರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಪ್ರೀತಿಯ ನಾನೇ ಭಾರತ. ಶ್ರೀ ಗವಿಸಿದ್ದೇಶ್ವರ ಚರಿತ್ರೆಯ ಮುಂದುವರಿದ ಭಾಗವನ್ನು ನೋಡೋಣ. ಗಂಗೆಯ ಮದುವೆಯ ಸುದ್ದಿ ಊರಿನವರ ಬಾಯಲ್ಲೆಲ್ಲ ಮೆರೆದರೂ ಕೂಡ ಆಕೆ ಮಾತ್ರ ಆ ಕಡೆ ಗಮನವನ್ನು ನೀಡದೆ ನಿತ್ಯವೂ ತನ್ನ ಗುರು ಸೇವೆಯಲ್ಲಿ ತಲ್ಲೀನಳಾಗಿದ್ದಳು. ಯಥಾಪ್ರಕಾರ ಒಂದು ದಿನ ಊಟದ ನಂತರ ಸಿದ್ದೇಶ್ವರನು, ಮಗಳೇ, ನೀನು ಮದುವೆಯಾಗಿ ಗಂಡನ ಮನೆಗೆ ಹೋದರೆ ನನಗೆ ಊಟವನ್ನು ನೀಡುವವರಾರು ಅಂತ ಕೇಳಿದಾಗ ಗಂಗೆಯು ಗುರುವಿನ ಕಾಲಿಗೆ ಬಿದ್ದು, ಸ್ವಾಮಿ, ನನಗೆ ಈ ಮದುವೆಯೆಲ್ಲ ಏನೂ ಬೇಡ, ಈಗಿನಂತೆ ನಿನ್ನ ಚರಣ ಸೇವೆಯನ್ನು ನಾನು ಮಾಡಿಕೊಂಡು ಕಾಲವನ್ನು ಕಳೆದು ಬಿಡ್ತೇನೆ ಅಂತ ಬೇಡಿಕೊಳ್ತಾಳೆ. ಅದಕ್ಕೆ ಪ್ರತಿಯಾಗಿ ಮುನಿಯು, ಮಗಳೇ, ಮನೆಯಲ್ಲಿ ಮಾತ್ರ ಈ ರೀತಿಯಾಗಿ ಹೇಳಬೇಡ, ಅವರು ಮನಃಪೂರ್ವಕವಾಗಿ ಒಪ್ಪಿದವರನ್ನು ಗಂಡನೆಂದು ಸ್ವೀಕಾರ ಮಾಡಿ ಮುಂದಿನ ಸ್ತ್ರೀಯರಿಗೆ ಆದರ್ಶ ಸತಿಯಾಗಿ ಕೀರ್ತಿಯನ್ನು ಪಡೆ. ನನ್ನ ಚಿಂತೆಯನ್ನು ಬಿಡು. ಇದುವರೆಗೂ ನೀನು ಕೊಟ್ಟ ಅನ್ನವನ್ನು ತಿಂದು ನೋಡು, ನಾನು ಎಷ್ಟು ಚೆನ್ನಾಗಿ ಕೊಬ್ಬಿ ಬೆಳೆದಿದ್ದೇನೆ. ಇನ್ನು ಮುಂದೆ ತಿರುಗಿ ತಿನ್ನಬೇಕಾದದ್ದರಿಂದ ನಾನು ಸುಮ್ಮನೆ ಲಿಂಗಾರ್ಚನೆಯನ್ನು ಮಾಡುವೆನೆಂದು ತಮಾಷೆಯನ್ನು ಮಾಡ್ತಾ, ಆಗ ಗಂಗೆ ಶಾಂತ ಚಿತ್ತಳಾಗಿ, ಗುರುವೇ, ನನ್ನ ಮದುವೆಯ ಕಾಲಕ್ಕೆ ನೀನು ಬಂದು ನಮ್ಮವರಿಗೆಲ್ಲ ನಿನ್ನ ದರ್ಶನವನ್ನು ಕೊಟ್ಟು ಸಲಹು ಅಂತ ಕೇಳ್ತಾಳೆ. ಅದಕ್ಕೆ ಸಿದ್ದೇಶ್ವರರು ಒಪ್ಪಿಗೆಯನ್ನು ಸೂಚಿಸಿ ಹೊರಡಲು ಮುಂದಾದಾಗ ಗಂಗೆಯು, ಗುರುವೇ, ನಿನಗೆ ಉಣಿಸುವ ನನ್ನ ವೃತ್ತವು ಕೆಡುವುದೇ, ನನಗಿನ್ನೇನು ಗತಿ ಅಂತ ಹೇಳ್ತಾಳೆ. ಅದಕ್ಕೆ ಗುರುವು, ಮಗಳೇ, ಸುಗುಣನಾದ ಒಬ್ಬ ಜಂಗಮನನ್ನು ಮನೆಗೆ ಕರೆತಂದು ಆತನೇ ನಾನೆಂದು ತಿಳಿದು ಉಣಿಸಿದರೆ ಎಲ್ಲ ಸುಖವಾಗುವುದು ಎಂದು ಹೇಳಿ ಹೊರಟು ಬಿಡ್ತಾರೆ. ಇತ್ತ ಕಡೆ ಲಿಂಗನಗೌಡನ ಮನೆಯಲ್ಲಿ ತನ್ನ ಮಗಳ ಮದುವೆಯ ತಯಾರಿ ಬಹು ವಿಜೃಂಭಣೆಯಿಂದ ನಡೀತಾ ಇದೆ. ಬೇಕಾದ ಹಂದರ, ತಳಿರು ತೋರಣಗಳನ್ನು ಕಟ್ಟಿಸ್ತಾರೆ. ಮನೆಯವರೆಲ್ಲ ಹೊಸ ಬಟ್ಟೆಗಳನ್ನು ಧರಿಸಿ ಸಂಭ್ರಮದಿಂದ ಮದುವೆ ದಿಬ್ಬಣಕ್ಕೆ ಕಾಯ್ತಾ ಇದ್ದಾರೆ. ಗಂಡನ ಮನೆಯವರು ಬರುತ್ತಿದ್ದಂತೆಯೇ ಅವರನ್ನು ಎದುರುಗೊಂಡು ಉಪಚಾರವನ್ನು ಮಾಡಿ ವಧು ವರರನ್ನು ಸಿಂಗಾರ ಮಾಡಿ ಮದುವೆಯಲ್ಲಿ ಮಾಡಬೇಕಾದ ಎಲ್ಲ ವಿಧಿವಿಧಾನಗಳನ್ನು ನೆರವೇರಿಸಿ ಮಾಂಗಲ್ಯ ಮುಹೂರ್ತ ಸನ್ನಿಹಿತವಾದ ಕಾಲಕ್ಕೆ ಪುರೋಹಿತರು ವರನಿಂದ ವಧುವಿಗೆ ಮಾಂಗಲ್ಯ ಧಾರಣ ಮಾಡಿಸುವಾಗ ನೆರೆದ ಜನ ಇನ್ನೇನು ಅಕ್ಷತೆಯನ್ನು ಹಾಕಬೇಕು ಎನ್ನುವಷ್ಟರಲ್ಲಿ ಗವಿಸಿದ್ದೇಶ್ವರನು ರುದ್ರಾಕ್ಷಿ, ವಿಭೂತಿ, ಕಾವಿಯಿಂದ ಅಲಂಕೃತನಾಗಿ ಜಂಗಮ ರೂಪದಲ್ಲಿ ಅಲ್ಲಿಗೆ ಬರ್ತಾನೆ. ಇದನ್ನು ನೋಡಿದ ಗಂಗೆಯು ಅತೀವ ಸಂತೋಷವನ್ನು ಪಡ್ತಾಳೆ. ಅಲ್ಲದೆ ಬಂಧು ಮಿತ್ರಾದಿಗಳು ಗುರುವಿನ ಗದ್ದುಗೆಯನ್ನು ಸಿದ್ಧ ಮಾಡಿ ಕುಳ್ಳರಿಸಿ ನಮಸ್ಕಾರವನ್ನು ಮಾಡಿ, ಆಗ ಗಂಗೆಯೂ ಕೂಡ ಬಂದು ನಮಸ್ಕರಿಸಿ ಗುರುಗಳ ಆಶೀರ್ವಾದವನ್ನು ಪಡಿತಾಳೆ. ನಂತರ ಮಾಂಗಲ್ಯ ಧಾರಣೆ ನೆರವೇರುತ್ತೆ. ನೆರೆದ ಜನರೆಲ್ಲ ಅಕ್ಷತೆಯನ್ನು ಹಾಕಿ ಮದುವೆ ಮುಗಿದ ನಂತರ ಊರಿನ ಜನರೆಲ್ಲರೂ ಗಂಗೆಯ ಭಕ್ತಿಯನ್ನು ಕೊಂಡಾಡಿ ಭೋಜನವನ್ನು ಸ್ವೀಕಾರ ಮಾಡಿ ತಮ್ಮ ತಮ್ಮ ಮನೆಗಳಿಗೆ ಹೊರಡ್ತಾರೆ. ಮುಂದಿನ ಸಂಚಿಕೆಯನ್ನು ಮುಂದಿನ ದಿನಗಳಲ್ಲಿ ನೋಡೋಣ.
ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ. ನಿಮ್ಮ ಪ್ರೀತಿಯ ನಾನೇ ಭಾರತ.